ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಇಲ್ಲಿ ನೋಡ್ರಿ, ನಾವು ಅಂತೂ ಹಬ್ಬ ಮ ಹಬ್ಬಕ್ಕೆ ಸ್ವೀಟ್ ತಿಂದು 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 ಬೇಜಾರಾಗಿತ್ತು. ಅದಕ್ಕೆ ಏನಾದರೂ ಸ್ಪೈಸಿ ಆಗಿರೋದು ಚೆನ್ನಾಗಿರೋದು ಮಾಡಬೇಕು ಅಂತಂದು ಹೇಳಿ ನಾನು ನೋಡ್ತಾ ಇದ್ದೆ. ಹಾಗೆ ಟಿಫಿನ್ಗೆ ದೋಸೆ ಮಂಡಕ್ಕಿ ಮಾಡೋದಂತೂ ಫಿಕ್ಸ್ ಆಯಿತು. ಅದ್ರ ಜೊತೆಗೆ ಇನ್ನೊಂದು ಸ್ನ್ಯಾಕ್ಸು ಚೆನ್ನಾಗಿರೋದು, ಕ್ರಿಸ್ಪಿ ಆಗಿರೋದು, ಸ್ಪೈಸಿ ಆಗಿರೋದು ಏನಾದರೂ ಬೇಕಂತಂತ ಅನ್ನಿಸ್ತು. ತುಪ್ಪಿರಿಕಾಯಿ ತಂದಿದ್ವಿ, ಊರಿಗೆ ಹೋಗಿದ್ವಿ. ಅಲ್ಲಿ ತುಪ್ಪಿರಿಕಾಯಿ ಹಿಂದೆ ಹಿತ್ತಲ್ದಾಗ ಬೆಳೆದದ್ದು ಬಳ್ಳಿ ಬಳ್ಳಿ ಒಳಗೆ ಎಷ್ಟೊಂದು ತುಪ್ಪಿರಿಕಾಯಿ ಆಗಿದ್ವು ಅಂತಂದೇಳಿ ಹರಿದು ಕೊಟ್ಟಿದ್ರು. ಹಾಗೆ ಹಾಗೆ ಮತ್ತು ನಾವು ಅದನ್ನು ತುಪ್ಪಿರಿಕಾಯಿನ ತೊಳೆದ್ಬಿಟ್ಟು ತುಪ್ಪಿರಿಕಾಯಿ ಪಲ್ಯ ಮಾಡೋದಾಯ್ತು ಅಂತಂದು ಹೇಳಿ ಮಾಡಿ ರೌಂಡ್ ರೌಂಡಾಗಿ ಚೆನ್ನಾಗಿರೋದನ್ನು ಹೆಚ್ಚಿಟ್ಕೊಂಡು ಗಾಲಿ ಗಾಲಿಯಾಗಿ ಹೆಚ್ಚಿಟ್ಕೊಂಡೆ ನಾನು. ಇದು ತುಪ್ಪಿರಿಕಾಯಿ ಅಂದ್ರೂ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಈತ ಸೌತೆಕಾಯಿನೂ ಅಲ್ಲ, ಈತ ಹೀರೆಕಾಯಿನೂ ಅಲ್ಲ. ಸೌತೆಕಾಯಿ ಮತ್ತು ಹೀರೆಕಾಯಿ ನಿಮಗೆಲ್ಲ ಗೊತ್ತೇ ಇರ್ತೈತಿ. ನಾನಿಲ್ಲಿ ಹಾಗೆ ಒಂದು ಪಾತ್ರೆಗೆ ಇಲ್ಲಿ ಬೋಂಡಾ ಬಜ್ಜಿದ ಹಿಟ್ಟು, ಹಸಿ ಕಡಲೆ ಹಿಟ್ಟು ತಗೊಂಡ್ಬಿಟ್ಟು ಅದಕ್ಕೊಂಚೂರು ಅರಿಶಿನ ಪುಡಿ ಹಾಕಿದೆ, ಕಲರ್ ಚೆನ್ನಾಗಿ ಬರ್ತೈತಿ ಅಂತಂದು ಹೇಳಿ. ಹಾಗೆ ಅಚ್ಚ ಖಾರದ ಪುಡಿ ರುಚಿಗೆ ಅನುಸಾರವಾಗಿ ಹಾಕ್ಕೊಳ್ರಿ ಟೇಸ್ಟಿಗೆ. ಹಾಗೆ ಮತ್ತು ಟೇಸ್ಟಿಗೆ ಅನುಸಾರವಾಗಿ ಸಾಲ್ಟು, ಮತ್ತು ಇಲ್ಲಿ ಓಮ್ ಕಾಳು ಮತ್ತು ಜೀರಿಗೆನ ಈ ಥರ ಅಂಗೈಯಲ್ಲಿ ಹಾಕಿಬಿಟ್ಟು ನಾನು ಇದನ್ನು ತಿಕ್ಕಿಬಿಟ್ಟು ಹಾಕಿದೆ. ಯಾಕಂತಂದರೆ ಇದು ಚೆನ್ನಾಗಿ ಪರಿಮಳ ಕೊಡ್ತೈತಿ ಮತ್ತು ಘಮ ಘಮ ಅಂತ ವಾಸನೆ ಬರ್ತೈತಿ ಅಂತಂದು ಹೇಳಿಬಿಟ್ಟು ಎರಡು ತಿಕ್ಕಿ ಹಾಕಿದೆ. ಹಾಗೆ ಒಂದು ಚಿಟಿಕಿ ಸೋಡಾ ಪುಡಿ ಹಾಕ್ತಾ ಇದ್ದೇನೆ ನಾನಿಲ್ಲಿ. ಒಂದು ಚಿಟಿಕಿ, ನೀವು ಬೇಕಂದ್ರೆ ಜಾಸ್ತಿ ಇನ್ನೂ ಕ್ರಿಸ್ಪಿ ಬೇಕು, ಹಗುರು ಬೇಕು ಅಂತಂದ್ರೆ ಎರಡು ಚಿಟಿಕೆ ಹಾಕ್ಕೊಳ್ರಿ. ನಾನು ಇಲ್ಲಿ ಒಂದು ಚಿಟಿಕೆ ಅಷ್ಟೇ ಹಾಕ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಲಿಸ್ಕೊತಾ ಹೋಗೋಣ. ಫಸ್ಟ್ ಡ್ರೈ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾನು ಕನ್ಸಿಸ್ಟೆನ್ಸಿ ತೋರಿಸ್ತೇನೆ ನೋಡಿ ನಿಮಗೆ ಯಾವ ಥರ ಇರಬೇಕಿದು ಅಂತಂದು ಹೇಳಿ. ಯಾವಾಗಲೂ ಈ ಥರ ಬ ಬಜ್ಜಿ ಬೋಂಡ ಹಿಟ್ಟನ್ನು ಒಂದೇ ಡೈರೆಕ್ಷನಿಂದ ಗರ್ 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 ತಿರುಗಿಸ್ಬೇಕು. ಈ ಕನ್ಸಿಸ್ಟೆನ್ಸಿ ಇರ್ಬೇಕು ನೋಡ್ರಿ. ಆ ಥರ ಗರ್ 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 ತಿರ್ಗೋದ್ರಿಂದ ಅದ್ರಲ್ಲಿ ಆಕ್ಸಿಜನ್ ಹೋಗ್ಬಿಟ್ಟು ಚೆನ್ನಾಗಿ ಪಳ್ಳಾಗ್ತವು, ಕ್ರಿಸ್ಪಿಯಾಗಿ ಬರ್ತಾವು, ಕುರು ಕುರು ಅಂತಾವು ಅಂತ ಹೇಳ್ತಾವಲ್ಲ ಆ ಥರ. ಹಾಗೆ ಇಲ್ಲಿ ನೋಡ್ರಿ, ನಾನು ರೌಂಡ್ ರೌಂಡಾಗಿ ಈ ಥರ ಗಾಲಿ ಗಾಲಿಯಾಗಿ ಹೆಚ್ಚಿಟ್ಕೊಂಡಿದ್ದೆ. ಈಗ ಇದನ್ನು ಇದರಲ್ಲಿ ಒಂದೊಂದೇ ಡಿಪ್ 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 ಮಾಡಿ ಒಂದೊಂದೇ ಬಿಡ್ತೀನಿ ನಾನು. ತುಂಬ ಚೆನ್ನಾಗಿರ್ತವು. ಹಾಗೆ ಹೊಸ ಟೇಸ್ಟ್ ಈ ಥರದ್ದು ಪಡವಳಕಾಯ್ದು ಬಜ್ಜಿ ಮಾಡ್ತೇನೆ ನಾನು. ನೀವೆಲ್ಲ ಯಾವ ಥರದ್ದು ಯಾವ್ಯಾವ್ದು ವೆಜಿಟೇಬಲ್ದು ಈ ಥರ ಬಜ್ಜಿ ಎಲ್ಲ ಮಾಡ್ತೀರಿ ಅಂತಂದು ಹೇಳಿ ನೋಡ್ರಿ. ಇದು ಮೋಸ್ಟ್ಲಿ ನಾವೆಲ್ಲ ಚಿಕ್ಕವರಿದ್ದಾಗಿಂದನೆಲ್ಲ ಮಾಡ್ಕೊಳ್ಳೋದು ಇದು. ಈಗೇನಾದರೂ ಬೇರೆ ಬೇರೆ ಬಜ್ಜಿ ಮಾಡ್ತೀವಿ ಅಂದ್ರೆ ನಾವು ಈಗ ಕಲ್ತು ಮಾಡಿರ್ತೀವಿ, ಬಟ್ ಇದು ಹಳೆ ಕಾಲದ್ದು ಅಂತಲೇ ಹೇಳ್ಬೋದು ನಾವು. ಅಷ್ಟು ಚೆನ್ನಾಗಿರ್ತದೆ ತುಪ್ಪಿರಿಕಾಯಿ ಬಜ್ಜಿ. ತುಪ್ಪದ ಅವ್ರಿಕಾಯಿ ಅಂದ್ರೆ ತುಪ್ಪದ ಅವ್ರಿಕಾಯಿನ ಒಳಗೆ ಮೇಲೆ ಕ್ರಿಸ್ಪಿನೇ ಆಗಿರ್ತವೆ, ಒಳಗಡೆ ವೆಜಿಟೇಬಲ್ ಕೂಡ ಚೆನ್ನಾಗಿರ್ತದೆ ತಿನ್ನಾಕ, ತುಂಬ ಟೇಸ್ಟಾಗಿರುತ್ತೆ. ಹಾಗೆ ಹೆಲ್ತಿಗೂ ಒಳ್ಳೆಯದು. ಯಾಕಂದ್ರೆ ಜಾಸ್ತಿ ವೆಜಿಟೇಬಲ್ ತಿನ್ನಂಗೆ ಆಗುತ್ತೆ, ಜಾಸ್ತಿ ಫೈಬರ್ ಇರುತ್ತೆ, ಅದು ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ತುಂಬ ಚೆನ್ನಾಗಿರ್ತೈತಿ ನೋಡ್ರಿ. ಈಗ ನಾವು ಇದು ಹಾಕಿದ ಮೇಲೆ ಒಂದು ಸ್ವಲ್ಪ ನೊರೆ ಕಡಿಮೆ ಆದಮೇಲೆ ಒಂದು ಕಡೆ ಟರ್ನ್ ಮಾಡಿಬಿಟ್ರೆ ಎಷ್ಟು ಚಂದ ಉಬ್ಕೊಂಡು ಉಬ್ಕೊಂಡು ಚೆನ್ನಾಗಾಗಿದ್ದಾವು, ಭಾಳ ಚೆನ್ನಾಗಿರ್ತಾವು. ನೀವು ಒಂದ್ಸಲ ತುಪ್ಪದ ತುಪ್ಪಿರಿಕಾಯಿ ಅಂತೀವಿ, ತುಪ್ಪದ ಹೀರಿಕಾಯಿ ಅಂತಾರ, ನೀವೇನಂತ ಅಂತೀರಿ ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಒಂದ್ಸಲ ಮಾರ್ಕೆಟಲ್ಲಿ ಸಿಗ್ಬೋದು ಇದು. ಆ್ಯಕ್ಚುಲಿ ಕಾಂಪೌಂಡಲ್ಲಿನ ಒಂದು ಬೀಜ ಹಾಕೊಂಬಿಟ್ರೆ ಸಿಕ್ಕಾಪಟ್ಟೆ ಬಳ್ಳಿ ದೊಡ್ಡದಾಗಿ ಇದು ಭಾಳ ಬಿಡ್ತತಿ. ಏನಿದು ಮಂಗ್ಯ ಅದೆಲ್ಲ ತಿನ್ನಂಗೂ ಇಲ್ಲ ಇದು. ನೋಡ್ರಿ, ಒಂದ್ಸಲ ಟ್ರೈ ಮಾಡಿರಿ. ಆಮೇಲೆ ಪಲ್ಯನೂ ಕೂಡ ತುಂಬ ಟೇಸ್ಟ್ ಆಗ್ತತಿ. ಇದನ್ನು ನೀವು ಒಂದ್ಸಲ ಟ್ರೈ ಮಾಡ್ಬೋದು.
ಇಷ್ಟು ಫ್ರೈ ಆದಮೇಲೆ ನಾನು ತೆಗಿತಾ ಇದ್ದೆ. ಇವಾಗ ನಾವು ಓಪನ್ ಮಾಡಿ ತೋರಿಸ್ದೆ ನೋಡ್ರಿ, ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಾನು ಹೇಳ್ದಂಗೆ ಆವಾಗಲೇ ಹೇಳ್ದಂಗೆ ಮೇಲೆ ಕ್ರಿಸ್ಪಿ, ಒಳಗಡೆ ಇದು ವೆಜಿಟೇಬಲ್ ಎರಡೂ ತ ಚೆನ್ನಾಗಿ ಟೇಸ್ಟ್ ಇರ್ತವೆ. ಮತ್ತು ಈ ಥರ ವೆಜಿಟೇಬಲ್ ಹಾಕಿಬಿಟ್ಟು ಬೋಂಡಾ ಬಜ್ಜಿ ತಿನ್ನೋದ್ರಿಂದ ನಮಗೆ ಆಯಿಲ್ ಆಯಿಲ್ ಅನ್ಸಂಗಿಲ್ಲ, ಮತ್ತು ಡಯಟ್ ಮಾಡೋರಿಗೂ ಒಳ್ಳೆಯದು. ಈ ಇದು ಬೋಂಡಾ ಬಜ್ಜಿ ತಿಂದಂಗೂ ಅನಿಸುತ್ತೆ, ಹಾಗೆ ಮತ್ತು ನಾವು ಡಯಟ್ ಮಾಡ್ದಂಗೆ ಆಗುತ್ತೆ, ವೆಜಿಟೇಬಲ್ ಜಾಸ್ತಿ ತಿಂದಂಗೆ ಆಗುತ್ತೆ. ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಡ್ಬೋದು, ಏನಂತೀರಾ? ತುಂಬ ಟೇಸ್ಟ್. ಮಕ್ಕಳೆಲ್ಲ ಬಜ್ಜಿ ಅಂದರೆ ಇಷ್ಟಪಟ್ಟು ತಿಂತಾರೆ, ಹಾಗೆ ವೆಜಿಟೇಬಲು ತಿಂತಾರೆ. ಮತ್ತು ಹಾಗೆ ನಾನು ತೋಸೆ ಮಂಡಕ್ಕಿ ಮಾಡಿದ್ನಲ್ಲ, ಆ ತೋಸೆ ಮಂಡಕ್ಕಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೆ. ಎರಡೂ ಕಾಂಬಿನೇಷನ್ ಸಖತ್ತಾಗಿತ್ತು, ತುಂಬ ಟೇಸ್ಟಾಗಿತ್ತು. ಮಗಳು ಬೇರೆ ಬಂದಿದ್ದಾಳೆ ಹಬ್ಬಕ್ಕೆ, ಅವಳಂದ್ರೂ ಭಾಳ ಇಷ್ಟಪಟ್ಲು. ಹಾಗೆ ನಮ್ಮ ಮನೆಯವರು ಸಖತ್ತಾಗಿದ್ದವು ಅಂತಂದರು. ಅವರಂದ್ರು ಪಡವಳಕಾಯಿ ಬಜ್ಜಿ ಅಂದರು, ಪಡವಳಕಾಯಿ ತಗೊಂಬಂದ್ಬಿಟ್ಟು ಈ ಥರ ಬಜ್ಜಿ ಎಲ್ಲ ಮಾಡ್ಸ್ಕೊಂಡು ತಿಂದಿರ್ತಾರೆ. ಮತ್ತು ಈ ಬಜ್ಜಿ ಒಂದು ಸ್ವಲ್ಪ ಸಪ್ರೇಟ್, ಒಂದು ಸ್ವಲ್ಪ ಚೇಂಜ್ ಅನ್ನಿಸ್ತು, ಡಿಫ್ರೆಂಟ್ ಅನ್ನಿಸ್ತು. ಹಾಗಾದರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತಂದು ಹೇಳಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಎಲ್ಲ ಹಿತ್ತದಲ್ಲೇ ಬೆಳೆಯೋದು ತುಪ್ಪಿರಿಕಾಯಿನ ಈ ಥರದ್ದು ಒಂದು ಬಜ್ಜಿ ಪಲ್ಯ ಎಲ್ಲ ಮಾಡ್ಕೊಂಡು ತಿನ್ಬೋದಲ್ಲ. ಹಾಗೆ ಮತ್ತು ಹಳೆ ಸಂಪ್ರದಾಯದ್ದು, ಹಳೆ ನಮ್ಮ ಅಜ್ಜಿ ತಾತಾರೆಲ್ಲ ಮಾಡೋ ಅಂಥ ಪಲ್ಯಗಳು, ಕಾಯಿ ಪಲ್ಯ ಎಲ್ಲ ನಾವು ತಿಂತಾ ಇದ್ದರೆ ಅದೊಂದು ಟ್ರೆಡಿಷ್ನಲನ್ನು ನಾವು ಬಿಡದೆ.